ಬಿಗ್ ಬಾಸ್ ಅವ್ರ ಕಡೆಯಿಂದ ಇನ್ನೊಂದು ಹೊಸ ಪ್ರೋಮೋ ರಿಲೀಸ್ ಆಗಿದೆ, ಬನ್ನಿ ನೋಡ್ಕೊಂಬರೋಣ.
ನಿನ್ನೆ ಯಾರು ಆಡಿದ್ರೆ ದಯವಿಟ್ಟು ಸುಮ್ಮನೆ ಕೂತ್ಕೊಬಿಡು.
ನಿನ್ನೆ ಎಪಿಸೋಡ್ ನೋಡಿದ್ರೆ ಒಂದಷ್ಟು ಜನ ನಾಮಿನೇಷನ್ ಲಿಸ್ಟಲ್ಲಿದ್ದಾರೆ, ಇನ್ನೊಂದಷ್ಟು ಜನ ಸೇಫ್ ಆಗಿದ್ದಾರೆ. ಸೊ ಇವರು ಗಿಲ್ಲಿಯವರು ಬಂದು ಸೇಫ್ ಆಗಿರುವಂಥ ಒಂದು ಟೀಮಲ್ಲಿ ಆಟ ಆಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಅವ್ರಿಗೆ ಒಂದಷ್ಟು ಟಾಸ್ಕ್ಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಗಿಲ್ಲಿಯವರು ಕೂಡ ಆಟ ಆಡ್ತಿದ್ದಾರೆ. ಅವ್ರು ಹೇಳ್ತಾ ಇರೋದೇನು ಅಂತಂದರೆ, ನಿನ್ನೆ ಯಾರ್ಯಾರು ಆಟ ಆಡಿದ್ದೀರಾ ಅವ್ರು ಅಷ್ಟು ಜನ ಸುಮ್ಮನೆ ಕೂತ್ಕೊಂಬಿಡಿ, ನಾನು ಆಟ ಆಡ್ತೀನಿ ಅಂತ.
ಕರೆಕ್ಟ್ ಆಗಿ ನೋಡು ಆಮೇಲೆ.
ಇಲ್ಲ ಇಲ್ಲ, ಇದು ಕಾನ್ಫಿಡೆನ್ಸ್.
ಹಾಂ, ಆವಾಗ ಧನುಷ್ ಅವ್ರು ಹೇಳ್ತಾರೆ, ಕರೆಕ್ಟಾಗಿ ನೋಡೋ, ಆಮೇಲೆ ಏನೋ ಮಾಡಬೇಡ ಅಂತ. ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ ಅಂತ.
ಭಾರ ಆಯ್ತದ ಕಣ, ನಾನು ಚೆನ್ನಾಗಿ
ಅಲ್ಲೋಗಾದ್ಮೇಲೆ ಹೇಳ್ತಾ ಇದ್ದಾರೆ, ಭಾರ ಆಗ್ತಾ ಇದೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ ಒಂದು ಬ್ಯಾಲೆನ್ಸಿಂಗ್ ಟಾಸ್ಕನ್ನು ಕೊಟ್ಟಿದ್ದಾರೆ.
ಬ್ಯಾಲೆನ್ಸ್ ಮಾಡೋಕ್ ಬರುತ್ತೆ. ಟೀಮ್ ಸೋಲುತ್ತೆ ಅಂತ ಎಲ್ಲ ಹೇಳ್ತಿದ್ರು.
ಮಿಕ್ತವರೆಲ್ಲ ಸ್ಲೋ ಆಗಾಡು ಸ್ಲೋ ಆಗಾಡು ಅಂತ ಗಿಲ್ಲಿ ಅವ್ರಿಗೆ ಹೇಳ್ತಾ ಇದ್ದಾರೆ.
ಟೀಮ್ ಸೋಲುತ್ತೆ ಅಂತ ಎಲ್ಲ ಹೇಳ್ತಿದ್ರು. ಅದೇ
ಅವ್ರು ಹೋಗಿದ್ದಂಥ ಟೀಮ್ ಯಾವಾಗಲೂ ಸೋಲುತ್ತೆ ಅಂತ ಎಲ್ಲರೂ ಹೇಳ್ತಿದ್ರಂತೆ. ಬಟ್ ಇವಾಗ ಈ ಒಂದು ಪರ್ಟಿಕ್ಯುಲರ್ ಟಾಸ್ಕ್ ಆಡಿ ಆದಮೇಲೆ ಗಿಲ್ಲಿಯವ್ರಿಗೂ ಕೂಡ ಅನ್ನಿಸ್ತಿದೆಯಂತೆ, ಅವರು ಹೋಗಿ ಆಡುವಂಥ ಟೀಮ್ ಸೋಲ್ತಾ ಇದೆ ಅಂತ. ಅವ್ರು ಸುಮ್ಮನೆ ಏನೋ ಒಂದು ತಮಾಷೆ ಮಾಡಿಕೊಂಡು ಗೇಮನ್ನು ಆಡ್ತಾ ಇರ್ತಾರೆ ಯಾವಾಗ್ಲೂ. ಅದು ಎಲ್ಲೋ ಒಂದು ಕಡೆ ಅವ್ರ ಸ್ಟ್ರಾಟಜಿ ಅಂತ ಅನಿಸುತ್ತೆ. Because ಜನಕ್ಕೆ ಬರೀ ಗೇಮ್ ಆಡಿ ಬರೀ ಒಂದು ಟಾಸ್ಕ್ ಆಡಿದ ತಕ್ಷಣವೇ ಅವ್ನು ಇಷ್ಟ ಆಗ್ತಾನೆ, ಅವ್ನು ಗೆದ್ದಿದ ತಕ್ಷಣ ಅವ್ನು ಇಷ್ಟ ಆಗ್ತಾನೆ ಅನ್ನೋದು ಇರೋದಿಲ್ಲ. ಅಲ್ಲಿ ಏನೋ ಒಂದು ತಮಾಷೆ ಮಾಡ್ತಿರ್ತಾರೆ. ಅಕಸ್ಮಾತ್ ಅವ್ರು ಸೋತರು ಕೂಡ ಜನಗಳ ಮನಸ್ಸನ್ನು ಗೆಲ್ಲೋದು ಅನ್ನೋದು ಒಂದು ಮ್ಯಾಟ್ರ್ ಆಗುತ್ತೆ. ಗಿಲ್ಲಿಯವ್ರದ್ದು ಒಂದು ಇದೇ ಸ್ಟ್ರಾಟಜಿ. ಅವರು ತುಂಬ ಚೆನ್ನಾಗಿ ಗೇಮ್ನ ಅರ್ಥ ಮಾಡ್ಕೊಂಬಂದಿದ್ದಾರೆ ನನ್ನ ಪ್ರಕಾರ. ಏನಂತ ಅಂದರೆ, ಬರೀ ಗೇಮನ್ನು ಗೆಲ್ಲಬೇಕು ಅನ್ನೋಂಥದ್ದಲ್ಲ, ಗೇಮ್ ಗೆದ್ದಿದ ತಕ್ಷಣ ಅವ್ರ ಜನಕ್ಕೆ ಇಷ್ಟ ಆಗೋಗ್ಬಿಡ್ತಾರೆ ಡೈರೆಕ್ಟಾಗಿ, ಅದರಿಂದ ಓಟ್ ಬರುತ್ತಾ ಇಲ್ಲ. ಅವರು ಫಸ್ಟ್ ವೀಕಿಂದ ಮಾಡ್ತಾ ಬರ್ತಾ ಇರೋದು ಇದು ನನ್ನ ಪ್ರಕಾರ. ಏನಂತಂದರೆ, ಅಕ್ಕಪಕ್ಕ ಕೂತ್ಕೊಂಡವ್ರಿಗೆ ಏನೋ ಒಂದು ಕಿತಾಪತಿ ಮಾಡಿ ನಗಿಸ್ತಾನೆ ಇರ್ತಾರೆ. ಆ್ಯಂಡ್ ಇವಾಗ ಸೋಲೋ ಅಂತ ಟೈಮ್ ಬಂದಿದೆ. ಅಂದರೆ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಅವ್ರು ಸೋಲ್ತಾರ ಗೆಲ್ತಾರ ಅದು ಬೇರೆ. ಅಂದರೆ ಆಟನ ಟ್ರೈ ಮಾಡುವಂಥ ಟೈಮಲ್ಲಿ ಅವ್ರು ನನ್ನ ಪ್ರಕಾರ ಎಲ್ಲೋ ಎಡುತ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಮೇ ಬಿ ಅದೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಅನ್ಸುತ್ತೆ. ಸೊ ಆ ಒಂದು ಟೈಮಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಏನಂತಂದರೆ, ಬೇರೆ ಟೀಮವರೆಲ್ಲ ಹೇಳ್ತಾ ಇದ್ರು, ನೀನು ಯಾವ ಟೀಮಲ್ಲಿ ಇರ್ತೀಯೋ ಆ ಟೀಮ್ ಸೋಲುತ್ತೆ ಅಂತ. ಇವಾಗ ನನಗೂ ಅನ್ನಿಸ್ತಿದೆ ನಾನು ಸೋಲ್ತಾ ಇದ್ದೀನಿ ಅಂತ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅಲ್ಲಿ ನೋಡಿ ಅವ್ರ ಸ್ಟ್ರಾಟಜಿ ಏನಂತಂದರೆ, ಸೋಲೋ ಅಂತ ಟೈಮಲ್ಲೂ ಕೂಡ ಅವರೆಲ್ಲೋ ಒಂದು ಕಡೆ ಜನಗಳನ್ನ ನಗಿಸ್ತಾ ಇದ್ದಾರೆ. ಅದು ಎಲ್ಲರ ಕೈಲೂ ಆಗೋದಿಲ್ಲ, ಎಲ್ರಿಗೂ ಅಷ್ಟು ಯೋಚನೆ ಬರೋದಿಲ್ಲ, ಆಟದ ಮೇಲೆ ಕಾನ್ಸಂಟ್ರೇಷನ್ ಇರುತ್ತೆ. ಬಟ್ ಅವ್ರ ಆಟನ ಬಿಟ್ಟು ಕೂಡ ಒಂದು ಯೋಚನೆ ಮಾಡಿ ಅವ್ರ ಬಗ್ಗೆ ಅವರೇ ಕಾಲು ಎಳ್ಕೊಳ್ಳೋದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ಅಪ್ರಿಷಿಯೇಟ್ ಮಾಡುವಂಥ ವಿಷಯನೇ. ಅದು ಎಲ್ಲೋ ಒಂದು ಕಡೆ ಒಂದಷ್ಟು ಜನನ ನಗಿಸುತ್ತೆ. ಅವರು ಗೆಲ್ಲಿಲ್ಲ ಅಂದರೂ ಕೂಡ ಅವ್ರ ಮೇಲೆ ಒಂದು ಕಾನ್ಸಂಟ್ರೇಷನ್ ಜನಕ್ಕೆ ಹೋಗೇ ಹೋಗುತ್ತೆ.
ನನಗೂ ಅನ್ನಿಸ್ತಾ ಇದೆ, ಎಷ್ಟು ಸ್ಟ್ರಾಂಗ್ ಇದ್ರು ಸೋಲ್ತಾ ಇದೀವಿ ಅಂದ್ರೆ ನನ್ನಲ್ಲೇ ಏನೋ ಸಮಸ್ಯೆ ಇದೆ ಅಂತ.
ಇಷ್ಟು ಸ್ಟ್ರಾಂಗ್ ಇದ್ರೂ ನಾವು ಸೋಲ್ತಾ ಇದ್ದೀವಿ ಅಂದರೆ ನನ್ನಲ್ಲೇ ಏನೋ ಸಮಸ್ಯೆ ಇದೆ ಅಂತ ಸುಮ್ಮನೆ ಅವ್ರ ಬಗ್ಗೆ ಅವರೇ ಈ ಥರ ಹೇಳ್ಕೊಳ್ತಾ ಇದ್ದಾರೆ. ಬಟ್ ಎಲ್ರಿಗಿಂತ ಚೆನ್ನಾಗಿ ಆಡ್ತಾ ಇರೋದೇ ಅಲ್ಲಿ ಅವರು ಅಂತ ನಮಗೆ ಎಪಿಸೋಡ್ ನೋಡಿದ್ರೇ ಗೊತ್ತಾಗುತ್ತೆ.
ಆಮೇಲೆ ಒಂದೇನ್ ಗೊತ್ತಾ, ಕಾನ್ಫಿಡೆನ್ಸ್ ಇರೋದು ಅವ್ನು ಹಿಂಗೆ ಆಡಿದ್ರು ಅವನಂತೂ ನಾಮಿನೇಟ್ ಆಗಲ್ಲ ಅಂತ.
ಇವ್ರು ಮೂರ್ ಜನ.
ಇದು ನಿಜವಾದ ಮಾತು. ಯಾಕಂತಂದರೆ ಗಿಲ್ಲಿಯವ್ರಿಗೆ ನಾಮಿನೇಷನ್ದೇ ಆಗಲಿ ಅಥವಾ ಎಲಿಮಿನೇಷನ್ದೇ ಆಗಲಿ ಅಷ್ಟೊಂದೇನು ಭಯ ಇಲ್ಲ ಮಿಕ್ತವ್ರಿಗೆ ಕಂಪೇರ್ ಮಾಡಿದ್ರೆ. ಯಾಕಂದರೆ ಅವ್ರಿಗೆ ಆಲ್ರೆಡಿ ಎಲ್ಲೋ ಒಂದು ಕಡೆ ಹಿಂಟ್ ಸಿಕ್ಬಿಟ್ಟಿದೆ, ಜನ ನನ್ನನ್ನು ಇಷ್ಟಪಡ್ತಾ ಇದ್ದಾರೆ, ಓಕೆ ನಾನು ಈ ಥರ ಇದ್ರೇ ಒಂದಷ್ಟು ಜನ ನನ್ನ ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಆಲ್ರೆಡಿ ಹಿಂಟ್ ಸಿಕ್ಬಿಟ್ಟಿದೆ ನನ್ನ ಪ್ರಕಾರ. ಅದಕ್ಕೋಸ್ಕರ ಅವ್ರು ಅದನ್ನೇ ಕಂಟಿನ್ಯೂ ಮಾಡ್ತಾ ಬಂದಿದ್ದಾರೆ. ಮನೇಲಿ ಎಷ್ಟೋ ಜನ ಹೇಳ್ತಾ ಇದ್ದಾರೆ, ನೀನು ತುಂಬ ಅತಿರೇಕಕ್ಕೆ ಹೋಗ್ತಾ ಇದೀಯಾ, ನೀನು ಇನ್ನೊಬ್ಬರ ಕ್ಯಾರೆಕ್ಟರ್ನ ಕೆಳಗಿಟ್ಟು ತಮಾಷೆ ಅನ್ನೋದನ್ನು ಮಾಡ್ತೀಯಾ ಅಂತೆಲ್ಲ ಹೇಳಿದ್ರು ಸಹ ಅವ್ರು ಅದನ್ನು ಸ್ಟಾಪ್ ಮಾಡ್ತಿಲ್ಲ. Because ಅದು ಅವ್ರದ್ದು ಎಲ್ಲೋ ಒಂದು ಕಡೆ ಗೇಮ್ ಸ್ಟ್ರಾಟಜಿ, ಜನ ಆ ಥರ ತಮಾಷೆ ಮಾಡುವಂಥ ಸ್ಪರ್ಧೆನ ಇಷ್ಟಪಡ್ತಾ ಇದ್ದಾರೆ ಅಂತ ಅನ್ನೋದು ಗಿಲ್ಲಿ ಅವ್ರಿಗೆ ಸಿಕ್ಕಿರುವಂಥ ಹಿಂಟ್ ನನ್ನ ಪ್ರಕಾರ. ಸೊ ಅದನ್ನು ಅವ್ರು ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ. ಆ್ಯಂಡ್ ಇಷ್ಟು ಜನಕ್ಕೆ ಕಂಪೇರ್ ಮಾಡಿದ್ರೆ ಒಂದು ನಾಮಿನೇಷನ್ ಆಗಲಿ ಅಥವಾ ಎಲಿಮಿನೇಷನ್ ಆಗಲಿ ಅವ್ರು ತುಂಬಾ ಲೈಟಾಗಿ ತೊಗೊತಾರೆ ನನ್ನ ಪ್ರಕಾರ. ಅವ್ರು ಅಷ್ಟು ಹೆದರ್ಕೊಳ್ಳೋದಿಲ್ಲ. ಆ್ಯಂಡ್ ಯಾವ್ದಾರ ಒಂದು ಟಾಸ್ಕ್ ಬಂದ್ರೂ ಅಷ್ಟೇ, ಸುದೀಪ್ ಸರ್ ಒಂದು ಏನಂತಾರೆ ಒಂದು ಸಣ್ಣ ಪುಟ್ಟ ಸಾಂಗ್ಗಳನ್ನೆಲ್ಲ ಪ್ಲೇ ಮಾಡ್ತಿದ್ರಲ್ವ ಒಂದು ಕಿಚ್ಚನ ಪಂಚಾಯತಿಯಲ್ಲಿ, ಆ ಟೈಮಲ್ಲೂ ಸಹ ಅಷ್ಟೇ ಅವ್ರಿಗೆ ಸಾಂಗೇ ಗೊತ್ತಿಲ್ಲ, ಆದರೂ ಕೂಡ ಹೋಗಿ ಅವರು ಅಲ್ಲೇನೋ ಒಂದು ಆಬ್ಜೆಕ್ಟ್ ಇಟ್ಟಿದ್ರೆ ಅದನ್ನು ಪಟ್ಟಂತ ಎತ್ಕೊಂಡ್ಬಿಟ್ರು. ಅವ್ರಿಗೆ ಭಯನೇ ಇಲ್ಲ, ಅಂದರೆ ಏನಾಗುತ್ತೆ ನೋಡ್ಕೊಳ್ಳೋಣ ಬಿಡು ಅನ್ನೋ ಥರ ಆ ಎಡವಟ್ಟು ಮಾಡ್ತಾರಲ್ಲ, ಅದು ಜನಗಳಿಗೆ ತುಂಬ ಇಷ್ಟ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಅಲ್ಲಿ ಮಿಕ್ಕಿದವ್ರ ಥರ ಅವರು ಆಡೋದಕ್ಕೆ ಹೋಗಲ್ಲ, ಸ್ವಲ್ಪ ಯೂನೀಕಾಗಿ ಬರ್ತಾರೆ ಅವರು ಮಿಕ್ದವ್ರಿಗೆ ಕಂಪೇರ್ ಮಾಡಿದ್ರೆ. ಆ್ಯಂಡ್ ಅವರು ನಾಮಿನೇಟ್ ಆದರೂ ಕೂಡ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಅವ್ರಿಗೆ ಗೊತ್ತು ಆಲ್ರೆಡಿ ಅವ್ರಿಗೆ ಜನಗಳ ಸಪೋರ್ಟ್ ಇದೆ ಅಂತ. ಸೊ ಅದಕ್ಕೆ ಮೇ ಬಿ ಗಿಲ್ಲಿ ಅವ್ರು ಈ ಥರ ಆರಾಮಾಗಿ ಆಟ ಆಡ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಆಟ ಅನ್ನೋದು ಬಂದಾಗ ಸೀರಿಯಸ್ ಆಗಿ ಆಡೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಒಂದು ರೀಸನ್ ಇಟ್ಕೊಂಡು ಎವ್ರಿ ಟೈಮ್ ನಾಮಿನೇಷನಲ್ಲಿ ಹಾಕ್ತಾ ಹೋಗ್ಬೋದು. ಅವ್ರಿಗೆ ಅತಿರೇಕ ಏನು ಮಾಡ್ತಿದ್ದಾರೆ, ತುಂಬ ಜಾಸ್ತಿ ಆದರೆ ಅಮೃತನ ವಿಷ ಆಗುತ್ತೆ ಅಂತ ಹೇಳ್ತಾರಲ್ಲ, ಅಂಥ ಒಂದು ಟೈಮ್ ಏನಾದರೂ ಬಂದು ಜನಗಳಿಗೆ ಏನೋ ಒಂದು ವಿಷಯ ಇಷ್ಟ ಆಗಲಿಲ್ಲ ಅಂತ ಹೋದಾಗ ಪ್ರತಿಯೊಂದು ಇದು ನೆಗೆಟಿವ್ ಆಗ್ತಾ ಹೋಗುತ್ತೆ. ಅವ್ನು ಟಾಸ್ಕಲ್ಲಿ ಅಷ್ಟೊಂದು ಪರ್ಫಾರ್ಮ್ ಮಾಡಲಿಲ್ಲ, ಅವ್ನ ಟೀಮ್ ಅವ್ನು ಸೋಲ್ಸಿದ್ದಾನೆ, ಇಂಥವೆಲ್ಲ ರೀಸನ್ ಹುಟ್ಕೊಳ್ತಾ ಹೋಗುತ್ತೆ. ಸೊ ಅವ್ರು ಅದಕ್ಕೆ ಇಂಥ ಅವಕಾಶಗಳನ್ನ ಕೊಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಬಟ್ ಅವ್ರ ಮೈಂಡ್ ಒಳಗಡೆ ಒಂದು ಪ್ಲ್ಯಾನ್ ನಡೀತಾ ಇರುತ್ತಲ್ವ, ಅದ್ರ ತಕ್ಕಂಗೆ ಅವ್ರು ಆಡ್ತಿದ್ದಾರೆ. ಸೊ ನೋಡೋಣ ಹೇಗಾಗುತ್ತೆ ಅಂತ.
ಇವ್ರು ಮೂರ್ ಜನ ಡಿಸ್ಕಸ್ ಮಾಡ್ಬಿಟ್ಟು ತಿರ್ಗಾ ನನ್ ತಲೆ ಮೇಲೆ ಬರ್ತದೆ ಲಾಸ್ಟ್ ಅಲ್ಲಿ. ಸುಮ್
ಅವ್ರು ಅದನ್ನು ಕೂಡ ಯೋಚನೆ ಮಾಡ್ತಾರೆ ಒಳಗಡೆ. ಅಂದರೆ ಅವರಷ್ಟು ಜನ ಸೇರ್ಕೊಂಡು ಒಂದು ಟೀಮಾಗಿ ಆಡ್ತಾ ಇದ್ದಾರಲ್ವ, ಅವರಷ್ಟು ಜನನು ಸೇರ್ಕೊಂಡು ನನ್ನ ಬಗ್ಗೆ ಏನು ಮಾತಾಡ್ಬೋದು, ಸೊ ನನ್ನ ಬಗ್ಗೆ ಏನಾರು ಹೇಳ್ತಾರಾ, ಅದನ್ನು ಕೂಡ ಅವ್ರು ಥಿಂಕ್ ಮಾಡ್ತಾರೆ. ಇನ್ನೊಬ್ರ ಮನಸ್ಸಲ್ಲಿ ಏನು ಓಡ್ತಾ ಇದೆ ಅದನ್ನು ತುಂಬ ಚೆನ್ನಾಗಿ ಗಿಲ್ಲಿ ಅರ್ಥ ಮಾಡ್ಕೊತಾರೆ.
ನೋಡು.
ನಿಂದ ತಪ್ಪೈತ್ ನಾನು.
ಮಾತಾಡೋದು ಸುಮ್ ಆ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಇವತ್ತು ನೋಡಬೇಕು ಗಿಲ್ಲಿ ಅವರು ಹೇಗೆ ಆಟ ಆಡಿದ್ದಾರೆ ಅಂತ. Because ಪ್ರತಿಯೊಂದರಲ್ಲೂ ಪ್ರೂವ್ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಅಂತ ಆಗುತ್ತೆ. ಯಾಕಂದರೆ ಈ ಒಂದು ಪರ್ಟಿಕ್ಯುಲರ್ ಟಾಸ್ಕ್ ಏನು ಕೊಟ್ಟಿದ್ದಾರೆ ಅದರಲ್ಲೂ ಕೆಲವೊಂದು ಅಡ್ವಾಂಟೇಜಸ್ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಗಿಲ್ಲಿ ಅವ್ರು ಚೆನ್ನಾಗಿ ಆಡಿ ಅದನ್ನು ಅವ್ರು ತಗೊಂಡಿದ್ದಿದ್ರೆ ಒಳ್ಳೇದಾಗ್ತಿತ್ತು. Because ಅವ್ರಿಗಿರೋಂಥ ಈ ಒಂದು ಪಬ್ಲಿಸಿಟಿಯಲ್ಲಿ ಒಂದು ಫೇಮಲ್ಲಿ ಅವ್ರು ಇನ್ನೂ ಚೆನ್ನಾಗಿ ಮಿಂಚ್ಬೋದಿತ್ತು ಅಂತ ಅನ್ಸುತ್ತೆ. ಬಟ್ ಅವ್ರೇನು ಮಾಡ್ತಿದ್ದಾರೆ, ಎಲ್ಲೋ ಒಂದು ಕಡೆ ಟಾಸ್ಕನ್ನು ತುಂಬ ಲೈಟಾಗಿ ತೊಗೊಂಡ್ಬಿಟ್ಟಿದ್ದಾರೆ. ಅವ್ರ ಪ್ರಕಾರ ಅವರು ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಆಟ ಅನ್ನೋದು ಬಂದಾಗ ಅವ್ರು ಅಷ್ಟು ಅದನ್ನು ಅಪ್ಲೈ ಮಾಡ್ತಿಲ್ಲ, ತುಂಬ ಲೈಟಾಗಿ ಆಡ್ತಿದ್ದಾರೆ, ಆರಾಮಾಗಿ ಆಡ್ತಿದ್ದಾರೆ. ಅಂದರೆ ಅವರೆಲ್ಲೋ ಒಂದು ಕಡೆ ನಾನು ಗೆಲ್ಲೇಬೇಕು ಆ ಟಾಸ್ಕನ್ನು ಅನ್ನೋಷ್ಟು ಸೀರಿಯಸ್ನೆಸ್ ಯಾಕೋ ಅದು ಟಾಸ್ಕ್ ಮೇಲೆ ಅಷ್ಟೊಂದು ತೋರಿಸ್ತಾ ಇಲ್ಲ ಅಂತ ಅನ್ಸುತ್ತೆ ಮಿಕ್ಕಿದ ಕಂಟೆಸ್ಟೆಂಟ್ಗಳಿಗೆ ಅವರು ಕಂಪೇರ್ ಮಾಡಿದ್ರೆ. ಅದಕ್ಕೆ ಒಂದ್ಸತಿ ಧನುಷ್ ಅವರು ಕೇಳ್ತಾರೆ, ಏ ಇದನ್ನು ಚೆನ್ನಾಗಿ ಆಡ್ತೀಯೋ ಅಥವಾ ಏನಾರು ಇದು ಮಾಡ್ಬಿಡ್ತೀಯ ಅಂತ. ಇಲ್ಲ ಇಲ್ಲ, ನನಗೆ 100% ಕಾನ್ಫಿಡೆನ್ಸ್ ಇದೆ ಅಂತ ಸ್ಟಾರ್ಟಿಂಗಲ್ಲಿ ಏನೋ ಹೇಳಿದ್ರು. ಬಟ್ ಆದರೆ ಆಮೇಲೆ ಆಮೇಲೆ ಅವರು ಆಡಿರೋಂಥ ಮಾತುಗಳನ್ನ ಕೇಳ್ತಾ ಇದ್ದರೆ ಅವರು ಸರಿಯಾಗಿ ಬ್ಯಾಲೆನ್ಸ್ ಮಾಡೋಕ್ಕಾಯ್ತೋ ಇಲ್ವೋ ಅಂತ ಕೂಡ ಅನ್ನಿಸ್ತಾ ಇದೆ. ಬಟ್ ಇವತ್ತಿನ ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ ಅವರು ಎಷ್ಟು ಚೆನ್ನಾಗಿ ಆಡಿದ್ದಾರೆ ಇಲ್ಲ ಅಂತ ಅನ್ನೋದು. ಎಲ್ಲ ಸರಿ, ಅವರು ಚೆನ್ನಾಗಿ ಕಾಲೆಳಿತಾರೆ, ಬೇರೆಯವ್ರಿಗೆ ತಮಾಷೆ ಮಾಡ್ತಾರೆ. ಕೆಲವೊಂದು ಸರಿ ಅತಿರೇಕ ಅಂತಲೂ ಅನಿಸುತ್ತೆ, ಕೆಲವೊಂದು ಪದ ಬಳಕೆ ಮಾಡಬಾರ್ದು ಅಂತಲೂ ಅನಿಸುತ್ತೆ. ಆ್ಯಂಡ್ ಅವರು ಗೇಮ್ ಸ್ಟ್ರಾಟಜಿ ಇದ್ದರೂ ಇರಬಹುದು, ಬಟ್ ಹಾಗಂತ ಬೇರೆಯವ್ರ ಕ್ಯಾರೆಕ್ಟರ್ನ ಕೆಳಗಡೆ ಇಟ್ಟಿರೋ ಅಂಥದ್ದು ಏನು ಅಷ್ಟು ನೋಡಿಲ್ಲ ನಾನು. ಬಟ್ ಕಾಲು ಎಳ್ದಿರೋದಂತೂ ನೋಡಿದ್ದೀನಿ, ಅದು ತುಂಬ ಅತಿರೇಕಕ್ಕೆ ಹೋಗಿರೋ ಅಂಥದ್ದನ್ನು ನಾವು ಕೆಲವೊಂದು ನೋಡಿದ್ದೀವಿ. ಫಾರ್ ಎಕ್ಸಾಂಪಲ್, ಇವಾಗ ರಿಷಾ ಅವ್ರ ಬಗ್ಗೆ ನಾವು ತಗೊಂಡ್ರೆ, ಅವರು ಗಿಲ್ಲಿಯವ್ರನ್ನ ಟ್ರಿಗರ್ ಮಾಡಿದ್ರು. ಬಕೆಟ್ ಎತ್ಕೊಂಡು ಹೋಗಿ ಅವರು ಇಟ್ಕೊಂಡು ಗಿಲ್ಲಿಯವ್ರಿಗೆ ಅದನ್ನು ಕೊಡಲಿಲ್ಲ. ಫಸ್ಟ್ ಆಫ್ ಆಲ್ ಅವರು ಟ್ರಿಗರ್ ಮಾಡಿದ್ದಾರೆ, ಅದು ಮಾಡಬಾರ್ದಿತ್ತು, ಅದು ತಪ್ಪು ಅನ್ನೋದು ಎಪಿಸೋಡಲ್ಲೇ ನಾವು ನೋಡಿದ್ವಿ. ಆ್ಯಂಡ್ ಅವರು ಅದಕ್ಕಿಂತ ಮುಂಚೆನೂ ಹೇಳಿರ್ತಾರೆ ಗಿಲ್ಲಿಯವ್ರ ಹತ್ರ ಹೋಗಿ, ನನ್ನ ಹತ್ರ ಬಟ್ಟೆ ಇಲ್ಲ, ಮೂರೇ ಜೊತೆ ಬಟ್ಟೆ ಇರೋದು ಅನ್ನೋ ಥರ. ಸೊ ಗಿಲ್ಲಿಯವ್ರಿಗೆ ಆಲ್ರೆಡಿ ಆ ಟ್ರಿಗರ್ ಪಾಯಿಂಟ್ನ ಅವ್ರು ಕ್ಯಾಚ್ ಮಾಡಿಕೊಂಡ್ರು. ಬಟ್ಟೆ ತೊಗೊಂಡು ಹೋದರೆ ಇವಳಿಗೆ ಈಸಿಯಾಗಿ ಟ್ರಿಗರ್ ಮಾಡ್ಬೋದು ಅನ್ನೋದು ಅವ್ರ ತಲೆಗೆ ಬಂತು. ಕರೆಕ್ಟಾಗಿ ಅವರು ಮೂರು ಜೊತೆ ಬಟ್ಟೆ ಬಗ್ಗೆ ಹೇಳಿರ್ತಾರೆ, ಅವ್ರು ಕರೆಕ್ಟಾಗಿ ಬಟ್ಟೆನೇ ತೊಗೊಂಡು ಹೋಗ್ಬಿಟ್ಟು ಬಾತ್ರೂಮ್ ಒಳಗೆ ಹಾಕ್ತಾರೆ. I think ಅದನ್ನು ಗಿಲ್ಲಿಯವರು ಬೇರೆ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ಬೋದಿತ್ತು, ಬಟ್ ಅವ್ರು ಅದನ್ನು ಹ್ಯಾಂಡಲ್ ಮಾಡಲಿಲ್ಲ. ಡೈರೆಕ್ಟಾಗಿ ಇನ್ನೊಬ್ರು ಬಟ್ಟೆ ಕೈ ಹಾಕಿ ತೊಗೊಂಡೋಗಿ ಬಿಸಾಕಿದ್ರು. ಆ್ಯಂಡ್ ಕಾವ್ಯ ಅವ್ರ ಹತ್ರ ಅವ್ರು ಮಾತಾಡಿದ್ರು. ನನ್ನ ಪ್ರಕಾರ ಕಾವ್ಯ ಕೂಡ ತುಂಬ ಒಳ್ಳೆ ಕಂಟೆಸ್ಟೆಂಟ್ ಆ್ಯಂಡ್ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಈವನ್ ಗಿಲ್ಲಿಯವರು ಕೂಡ ಆಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಕಾವ್ಯ ಅವರು ಅದನ್ನು ನೋಡ್ಬಿಟ್ಟು ಕೂಡ ಸುಮ್ಮನೆ ಆದರು. ಅದು ಸ್ವಲ್ಪ ಬೇಜಾರಾಯ್ತು. ಯಾಕಂದರೆ ಅವ್ರು ಹೇಳ್ಬೋದಿತ್ತು ಒಳ್ಳೆ ಫ್ರೆಂಡ್, ಅವ್ರು ಹೇಳಿದ್ರೆ ಅವರು ತಪ್ಪಾಗೂ ಕೂಡ ಅರ್ಥ ಮಾಡ್ಕೊಳ್ಳಲ್ಲ ಗಿಲ್ಲಿಯವರು. ಕಾವ್ಯ ಅವರು ಹೇಳಲಿಲ್ಲ. ಬಟ್ ಬಾತ್ರೂಮ್ಗೆ ಬಟ್ಟೆಗಳೆಲ್ಲ ತೊಗೊಂಡೋಗಿ ಹಾಕಾದ್ಮೇಲೆ ಅವ್ರು ಹೇಳ್ತಾರೆ, ಇವಾಗ ರಿಷಾ ಬಂದು ಗ್ಯಾರಂಟಿ ರಂಪ ರಾಮಾಯಣ ಮಾಡ್ತಾಳೆ ಅಂತ ಅಂದ್ಬಿಟ್ಟು. ಯಾರೇ ಆಗಲಿ ಅವ್ರು ಒಗ್ದಿರೋಂಥ ಬಟ್ಟೆಗಳನ್ನೆಲ್ಲ ತೊಗೊಂಡು ಹೋಗಿ ಒಂದು ಬೇಡದಿರೋ ಜಾಗಕ್ಕೆ ಬಿಸಾಕಿದಾಗ ಆಬ್ವಿಯಸ್ಲಿ ಅವ್ರಿಗೆ ಬೇಜಾರಾಗುತ್ತೆ, ಟ್ರಿಗರ್ ಆಗುತ್ತೆ ಆ್ಯಂಡ್ ಅದರಿಂದ ಗಲಾಟೆ ಆಗೇ ಆಗುತ್ತೆ. ಅದೆಲ್ಲ ಅಷ್ಟು ಸೂಕ್ಷ್ಮತೆ ಗಿಲ್ಲಿ ಅವ್ರಿಗೆ ಅರ್ಥ ಆಗದೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ಅವರು ಏನಾಗುತ್ತೆ ನೋಡೇ ಬಿಡೋಣ, ನಾನು ಹೀಗೆ ಮಾಡ್ತೀನಿ ಅಂತ ತೊಗೊಂಡು ಹೋಗಿ ಆ ಬಟ್ಟೆಗಳನ್ನ ಬಿಸಾಕಿದ್ದು ತಪ್ಪು ನನ್ನ ಪ್ರಕಾರ. ಅದು ಅತಿರೇಕ ಅಂದರೆ ತುಂಬಾ ಒಂಥರ ಪರ್ಸ್ನಲ್ ಆಯಿತು ಅಂತ ನನಗೂ ಕೂಡ ಅನ್ನಿಸ್ತು. ಆ್ಯಂಡ್ ಕಿಚ್ಚ ಸುದೀಪ್ ಸರ್ ಕೂಡ ಈ ಒಂದು ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಅದನ್ನು ಕ್ಲಾರಿಫೈ ಮಾಡಿದ್ರು. ಈ ಥರ ಮಾಡಬಾರ್ದು, ನಮ್ಮ ಮನೆ ಹೆಣ್ಮಕ್ಳ ಪರ್ಸ್ ಮುಟ್ಟೋದಕ್ಕೂ ಕೂಡ ನಾವು ಯೋಚನೆ ಮಾಡ್ತೀವಿ, ಅದು ಒಂದು ಅವ್ರದ್ದು ಪ್ರೈವೇಸಿ ಅಂತ. ಇವಾಗ ಗಿಲ್ಲಿಯವ್ರನ್ನ ಫಾಲೋ ಮಾಡೋರು ಸುಮಾರು ಜನ ಇರ್ತಾರೆ, because he is already famous, ಅವರು ಲೀಡಲ್ಲಿದ್ದಾರೆ. ರಕ್ಷಿತಾ ಅಥವಾ ಗಿಲ್ಲಿ ಇಬ್ಬರಲ್ಲಿ ಅವರಿಬ್ಬರಲ್ಲೇ ಒಬ್ಬರು ಗೆಲ್ಲಬಹುದು ಅನ್ನೋಂಥ ಒಂದು ಮಾತುಗಳು ಕೂಡ ಇದೆ. ಸೊ ಗಿಲ್ಲಿನ ಇಷ್ಟಪಡೋರು ಎಷ್ಟೋ ಜನ ಇರ್ತಾರೆ, ಅವ್ರನ್ನ ನೋಡಿ ಇನ್ನೊಬ್ರು ಯಾರೋ ಅದನ್ನು ಫಾಲೋ ಮಾಡಿದ್ರೆ ಅಷ್ಟು ಅದು ಸರಿ ಕಾಣೋದಿಲ್ಲ. ಮುಕ್ಕಾಲು ಭಾಗ ಜನ ಸಮಾಜದಲ್ಲಿ ಇಂಥದ್ದೇ ಮಾಡ್ತಾ ಹೋದರೆ ಒಳ್ಳೆತನಕ್ಕೆ ಏನೂ ಬೆಲೆನೇ ಇರೋದಿಲ್ಲ. ಈಗ ಲಾಸ್ಟ್ ಸೀಸನ್ ಹನುಮಂತವ್ರನ್ನ ನೋಡಿದ್ರೆ ಎಷ್ಟೋ ಜನ ಅವ್ರನ್ನ ಫಾಲೋ ಮಾಡೋದು ಏನೂ ತಪ್ಪಿಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಅವ್ರದ್ದೊಂದು ವ್ಯಕ್ತಿತ್ವ ಇತ್ತು. ಸೊ ವಿನ್ನರ್ ಆದವನಿಗೆ, ವಿನ್ನರ್ ಆಗಬೇಕು ಅನ್ನೋನಿಗೆ ಅಷ್ಟು ಒಂದು ಅರ್ಹತೆಗಳು ಇರಬೇಕಾಗತ್ತೆ. ಅವನ ವ್ಯಕ್ತಿತ್ವ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. Because big boss ಅನ್ನೋದು ಒಂದು ವ್ಯಕ್ತಿತ್ವದ ಆಟ ಆಗಿರೋದ್ರಿಂದ ಅಲ್ಲಿ ಅವರು ಅವ್ರನ್ನ ಹೇಗೆ ತೋರಿಸ್ಕೊಳ್ತಾರೋ ಆಚೆ ಕೂಡ ಜನ ಅವ್ರನ್ನ ಓ ಇವ್ನು ಹೀಗೆ ಅನ್ನೋ ಅಷ್ಟು ಮಟ್ಟಿಗೆ ಡಿಸೈಡ್ ಮಾಡ್ಕೊತಾರೆ.
ಸೊ ಇವರು ಕೋಪ ಬಂದಿದ ತಕ್ಷಣ ತೊಗೊಂಡೋಗಿ ಬಟ್ಟೆ ಎಸ್ಬಿಡ್ತೀನಿ ನಾನು, ನೀನು ಉಸಿರು ಒಳ್ಳೆ ಅಂತ ರೇಗಿಸಿದ್ರೆ ನಾನು ಇನ್ನೊಂದೇನೋ ನಿನ್ಗೆ ಹೆಸರು ಕರೆದ್ಬಿಡ್ತೀನಿ ಅಂತಂದರೆ, ಮಿಕ್ಕಿದವರು ನಿಮ್ಮನ್ನು ಯಾರೋ ಒಂದಷ್ಟು ಜನ ಫಾಲೋ ಮಾಡೋರು ಅವರು ನೆಕ್ಸ್ಟ್ ಅದೇ ಥರ ಮಾತುಗಳಾಡೋಕೆ ಶುರು ಮಾಡ್ಕೊತಾರೆ. ಯಾಕಂದರೆ ಎಲ್ಲರಿಗೂ ಅದೇ ಮೆಚುರಿಟಿ ಇರೋದಿಲ್ಲ, ಅದೇ ಏಜಲ್ಲಿ ಅವ್ರು ಇರೋದಿಲ್ಲ. ಅವರ ಏಜಿಗೆ ಬರೋದ್ರೊಳಗೆ ಸುಮಾರು ತಪ್ಪುಗಳಾಗೋಗ್ಬಿಟ್ಟಿರುತ್ತೆ. ಈ ಕಾಲೇಜ್ ಮಕ್ಕಳುಗಳೆಲ್ಲ ಜಾಸ್ತಿ ಜನ ನೋಡೋದ್ರಿಂದ, ಓ ಗಿಲ್ಲಿ ಈ ಥರ ಕರೆದು ನಾವು ಕರಿಬೋದಲ್ವಾ ಅನ್ನೋ ಥರ ಎಲ್ಲರೂ ರಿಷಾ ಥರನೇ ರಿಯಾಕ್ಟ್ ಆಗೋದಿಲ್ಲ, ಕೆಲವೊಬ್ರು ಬೇರೆ ರೀತಿಯಲ್ಲೂ ರಿಯಾಕ್ಟ್ ಆಗ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಏನೇ ಆದರೂ ಅವ್ರು ಸುಮ್ಮನಾಗಬೇಕಾಗತ್ತೆ, because ಮಾತಲ್ಲಿ ಜಗಳ ಆಡಬಹುದು ಹೊರತು ಕೈ ಮಾಡೋ ಹಾಗಿಲ್ಲ. ಅದೇ ಸಿಚುಯೇಷನ್ ಏನಾದರೂ ಅವ್ರು ಆಚೆ ಅದೇ ಥರ ಮಾಡಿದ್ರೆ ಅದು ಬೇರೆ ರೀತಿಯಲ್ಲೇ ಟರ್ನ್ ಆಗುತ್ತೆ ಸಿಚುಯೇಷನ್ಗಳು. ಹಾಗಾಗಿ ನನ್ನ ಪ್ರಕಾರ ಗಿಲ್ಲಿಯವ್ರು ಎಲ್ಲದೂ ಓಕೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ನಗಿಸ್ತಾ ಇದ್ದಾರೆ. ಆ್ಯಂಡ್ ಕಾವ್ಯ ಜೊತೆ ಒಂದೊಳ್ಳೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದ್ದಾರೆ, ರಕ್ಷಿತ್ ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಿದ್ದಾರೆ, ಎಲ್ಲ ಜೊತೆಗೂ ಅವ್ರು ಚೆನ್ನಾಗಿದ್ದಾರೆ. ಆ್ಯಂಡ್ ರಘು ಅವ್ರ ಜೊತೆಗೂ ಚೆನ್ನಾಗಿ ತಮಾಷೆ ಮಾಡಿಕೊಂಡು ಖುಷಿ ಖುಷಿಯಿಂದ ಇರ್ತಾರೆ, ಅದೆಲ್ಲ ಓಕೆ. ಬಟ್ ತುಂಬ ತೀರಾ ಅತಿರೇಕಕ್ಕೆ ಹೋಗಬಾರ್ದು ಯಾವುದೇ ಆಗಲಿ. ಆ್ಯಂಡ್ ನೀವು ಬೇರೆಯವ್ರಿಗೆ ಕೊಡೋ ಮರ್ಯಾದೆ ಇರುತ್ತಲ್ಲ, ಅದು ನೀವು ಸಂಪಾದನೆ ಮಾಡ್ಕೊಳ್ಳೋಂಥ ಮರ್ಯಾದೆ ಕೂಡ ಆಗಿರುತ್ತೆ ಅನ್ನೋದನ್ನು ಅವರೆಲ್ಲ ಒಂದು ಕಡೆ ಜ್ಞಾಪಕ ಇಟ್ಕೋಬೇಕು. ಒಂದೊಂದ್ಸರಿ ಮಿತಿ ಮೀರುತ್ತೆ. ಇವಾಗ ನಮಗೆ ಗಿಲ್ಲಿಯವ್ರು ಇಷ್ಟ, ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅವರು ಅಂತ ಹೇಳಿದ ತಕ್ಷಣ ಅವ್ರು ಮಾಡೋ ತಪ್ಪೆಲ್ಲ ನಮ್ಮ ಫೇವ್ರೆಟ್ ಆಗಬಾರ್ದು. ಸೊ ನಾವು ಜನ ನೋಡೋಂಥವ್ರು ಕೂಡ ಅದನ್ನು ಜ್ಞಾನದಲ್ಲಿ ಇಟ್ಕೊಬೇಕು ಎಲ್ಲೋ ಒಂದು ಕಡೆ. ಓಕೆ, ಗಿಲ್ಲಿಯವ್ರು ಹಿಂಗೆ ಮಾಡ್ಬಿಟ್ರೆ ಗಿಲ್ಲಿ ಬಗ್ಗೆ ಹಂಗೆ ಹೇಳ್ಬೇಡಿ ಹಿಂಗೆ ಹೇಳ್ಬೇಡಿ ಅಲ್ಲ, ತಪ್ಪು ಯಾರೇ ಮಾಡಿದ್ರು ತಪ್ಪೇನೆ, ಅವ್ನು ವಿನ್ನರೇ ಆಗಲಿ ಲೂಸರೇ ಆಗಲಿ ತಪ್ಪು ತಪ್ಪೇನೆ. ಎಲ್ಲೋ ಒಂದು ಕಡೆ ನಾವು ರಾಶಿಕನ, ಅಶ್ವಿನಿ ಅವ್ರನ್ನ ಮತ್ತು ರಿಷಾ ಅವ್ರನ್ನೆಲ್ಲ ಶತ್ರುಗಳು ಅನ್ನೋ ಥರ ನೋಡೋದಕ್ಕೆ ಆಲ್ರೆಡಿ ಅವ್ರನ್ನೆಲ್ಲ ವಿಲನ್ ಥರ ಒಂದು ಗ್ರೂಪ್ ಥರ ಕಾಣಿಸ್ತಾನೆ ಇರುತ್ತೆ. ಅವ್ರು ಏನೇ ಮಾಡಿದ್ರು ತಪ್ಪೆ, ಅವ್ರು ಒಳ್ಳೇದು ಮಾಡಿದ್ರು ತಪ್ಪಾಗೆ ಕಾಣಿಸ್ತಿರುತ್ತೆ. ಅದೇ ಗಿಲ್ಲಿ ಅವರು, ರಕ್ಷಿತಾ ಮತ್ತು ಕಾವ್ಯ ಅವರೊಂದಷ್ಟು ಜನ ಇದ್ದಾರೆ, ಅವ್ರು ಏನೇ ಮಾಡಿದ್ರು ಸರಿ ಹಾಗೆ ನೋಡ್ತಿರ್ತಾರೆ. ಆಡಿಯನ್ಸ್ ಆದವರು ಹಾಗೆ ನೋಡ್ತಿರ್ತಾರೆ, ಹಾಗೆ ಒಂದು ಇಮೇಜ್ ಬಿಲ್ಡ್ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗೋದಿಲ್ಲ ಅದು. ಯಾರು ಕರೆಕ್ಟ್ ಮಾಡ್ತಾರೆ ಅವ್ರನ್ನೇ ಕರೆಕ್ಟ್ ಅಂತ ಹೇಳಬೇಕಾಗತ್ತೆ, ಯಾರು ತಪ್ಪು ಮಾಡ್ತಾರೆ ಅವ್ರು ತಪ್ಪು ಅಂತ ಹೇಳೋದು ಅಷ್ಟೇ ಮುಖ್ಯ ಆಗುತ್ತೆ. ಸೊ ಆಡಿಯನ್ಸ್ ಅನ್ನೋರು ಕೂಡ ತುಂಬ ಮ್ಯಾಟ್ರ್ ಈ ವಿಚಾರದಲ್ಲಿ ಆಗ್ತಾರೆ. ಯಾಕಂದರೆ ಯಾರೊಬ್ಬ ಹೀರೋ ಆದ ತಕ್ಷಣ ಅವ್ನು ಮಾಡೋದೆಲ್ಲ ಸರಿ ಅಂತ ಆಗೋದಿಲ್ಲ, ಒಬ್ಬ ವಿಲನ್ ಆದ ತಕ್ಷಣ ಅವ್ನು ಪರ್ಮನೆಂಟೇ ವಿಲನ್ ಆಗಿ ಇದ್ಬಿಡ್ತಾನೆ ಅಂತಲೂ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದು ಗಿಲ್ಲಿಯವ್ರು ಈ ಥರ ಮಾಡೋಂಥದ್ದನ್ನ ಎಲ್ಲೋ ಒಂದು ಕಡೆ ಅವರು ತಿದ್ಕೋಬೇಕು ಅಂತಲೂ ಕೂಡ ನನಗನ್ಸುತ್ತೆ ಪರ್ಸ್ನಲಿ. ಬಟ್ ಆಟದ ವಿಚಾರದಲ್ಲಿ ನೋಡಿದ್ರೆ ಅವ್ರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ರಕ್ಷಿತ್ ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಲೀಡಲ್ಲಿದ್ದಾರೆ. ಈ ಒಂದು ಒಳ್ಳೆ ಪೊಸಿಷನಲ್ಲಿ ಇಟ್ಕೊಂಡು ಅವ್ರು ಇನ್ನೂ ಚೆನ್ನಾಗಿ ಆಟ ಆಡಬೇಕು ಅಂತ ನಾನು ಅಂದ್ಕೊಳ್ತೀನಿ. ಇಂಥ ಸಣ್ಣ ಪುಟ್ಟ ಕಾಲು ಎಳಿಬೇಕು ನಿಜ, ಬಟ್ ಅವ್ರನ್ನ ಪದೇ ಪದೇ ಹೋಗಿ ಕೆಣಕಿ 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 ಮಾತಾಡೋದು. ಫಾರ್ ಎಕ್ಸಾಂಪಲ್ ಈಗ ತೊಗೊಂಡ್ರೆ ಜಾನ್ವಿ ಅವ್ರ ಏಜ್ ಬಗ್ಗೆ ಪದೇ ಪದೇ ಮಾತಾಡ್ತಿರ್ತಾರೆ. ಜಾನ್ವಿ ಅದನ್ನು ಸುಮ್ಮನೆ ಲೈಟಾಗಿ ತೊಗೊಳ್ತಾರೆ, ಬಟ್ ಅವ್ರು ಎಲ್ಲಿ ವಾಪಸ್ ಕೊಡಬೇಕು ಅಲ್ಲಿ ಕೊಟ್ಟು ಕೊಡ್ತಾರೆ. ಎಪಿಸೋಡ್ಗಳನ್ನ ಕರೆಕ್ಟಾಗಿ ನಾವು ಅಬ್ಸರ್ವ್ ಮಾಡಿ ನೋಡಿದ್ರೆ ಗಿಲ್ಲಿ ಅವರು ಅವ್ರಾಗವರೇ ಹೋಗಿ ಕೆಣಕ್ಬಿಡ್ತಾರೆ, ಇನ್ನೊಂದಷ್ಟು ಜನ ಅವರೇ ಬಂದು ಗಿಲ್ಲಿ ಅವ್ರನ್ನ ಕೆಣಕ್ತಿರ್ತಾರೆ. ಸೊ ಇದನ್ನು ನಾವು ಎಪಿಸೋಡ್ಗಳಲ್ಲಿ ನೋಡ್ಬೋದು. ಬಟ್ ಒಂದು ವಿಚಾರ ಏನಂತಂದರೆ, ಗಿಲ್ಲಿಯವ್ರು ಎಲ್ಲೋ ಒಂದು ಕಡೆ ಯಾವ ವಿಚಾರನ ಟ್ರಿಗರ್ ಮಾಡಬಾರ್ದು, ಕರೆಕ್ಟಾಗಿ ಅದನ್ನೇ ಮಾಡಿರ್ತಾರೆ ಅಂತ ನನಗೆ ಅನ್ಸುತ್ತೆ. ಯಾಕಂದರೆ ಜಾನ್ವಿ ಅವ್ರ ವಿಚಾರ ತೊಗೊಂಡ್ರೆ ಅವ್ರು ಏನು ಮಾಡ್ತಾರೆ, ಅವ್ರ ಏಜ್ ಬಗ್ಗೆ ಮಾತಾಡ್ತಾರೆ.
ಪದೇ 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 ನಿಂಗೆ ಏಜ್ ಆಗೋಗ್ಬಿಟ್ಟಿದೆ, ಏಜ್ ಆಗೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಅವರ ಬದುಕುವಂಥ ಒಂದು ಉತ್ಸಾಹನ ಹಾಳು ಮಾಡೋದು ತಪ್ಪು ಅಂತ ನನಗನ್ಸುತ್ತೆ. ಯಾಕಂದರೆ ಎಲ್ರಿಗೂ ಏಜ್ ಆಗುತ್ತೆ. ಒಂದು ದಿವಸ ಗಿಲ್ಲಿಯವ್ರಿಗೂ ಅಷ್ಟು ಏಜ್ ಆಗೇ ಆಗುತ್ತೆ, ಎಲ್ಲರಿಗೂ ಆಗುತ್ತೆ. ಬಟ್ ಗಿಲ್ಲಿಯವರು ಅಂತಲೇ ಸ್ಪೆಸಿಫಿಕ್ ಅಲ್ಲ, ಎಲ್ರಿಗೂ ಏಜ್ ಆಗುತ್ತೆ. ಆ್ಯಂಡ್ ಅದು ನಿನ್ಗೆ ಏನೋ ಏಜ್ ಆಗೋಗ್ಬಿಟ್ಟಿದೆ, ಏಜ್ ಆಗೋಗ್ಬಿಟ್ಟಿದೆ, ಈ ಏಜಲ್ಲಿ ನೀನು ಯಾಕೆ ಬರೋಕ್ಕೆ ಹೋದೆ ಅಂಥವೆಲ್ಲ ಮಾತಾಡಬಾರ್ದು ಅಂತ ಅನಿಸುತ್ತೆ. ಯಾಕಂದರೆ ಅವರು ಅಲ್ಲಿಗೆ ಬರೋದಕ್ಕೆ ತುಂಬ ಕಷ್ಟಪಟ್ಟಿರ್ತಾರೆ. ಜಾನ್ವಿಯವರು ಅಷ್ಟೇ, ಎಲ್ಲಿ ಉತ್ತರ ಕೊಡಬೇಕು ಅಲ್ಲಿ ಕೊಡ್ತಾರೆ. She is playing very smart ನನ್ನ ಪ್ರಕಾರ ಜಾನ್ವಿಯವರು. ಯಾಕಂದರೆ ಗಿಲ್ಲಿಯವ್ರು ಏನಾರ ಹೇಳಿದಾಗ ಅವ್ರು ಅದಕ್ಕೆ ರಿಯಾಕ್ಟ್ ಮಾಡೋಕೆ ಹೋಗಲ್ಲ, ಸುಮ್ಮನೆ ಸ್ಮೈಲ್ ಮಾಡಿ ಸುಮ್ಮನೆ ಆಗ್ತಾರೆ. Because she knows ಅದನ್ನೇನಾರ ವಿಚಾರ ಅವರು ನೀನು ನನ್ನ ಏಜ್ ಬಗ್ಗೆ ಯಾಕೆ ಮಾತಾಡ್ತಿದ್ಯಾ ಅಂತೆಲ್ಲ ಅಂದರೆ ಅವ್ರಿಗೆ ಇದೇ ಟ್ರಿಗರ್ ಪಾಯಿಂಟ್ ಅನ್ನೋದು ಗಿಲ್ಲಿಯವ್ರಿಗೆ ಗೊತ್ತಾಗ್ಬಿಟ್ಟು ಇನ್ನೂ ಜಾಸ್ತಿ ಅವ್ರು ರೇಗಿಸ್ತಾರೆ ಅಂತ ಅಂದ್ಬಿಟ್ಟು ಅವರ ವಿಷಯನ ಎತ್ತಕ್ಕೆ ಹೋಗೋದಿಲ್ಲ. ಬಟ್ ಎಲ್ಲಿ ಎಲಿಮಿನೇಷನ್ ಅಥವಾ ನಾಮಿನೇಷನ್ ಅನ್ನೋ ವಿಷಯ ಎಲ್ಲ ಬಂದಾಗ ಕರೆಕ್ಟಾಗಿ ಅವ್ರು ತೊಗೊಂಡು ಗಿಲ್ಲಿಯವ್ರಿಗೆ ಕೊಡ್ತಾರೆ. ಸೊ ಅಲ್ಲಿಗೆ ಅರ್ಥ ಏನು, ಅವ್ರ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ಆ ವಿಚಾರನ ಅಂತ. ಆ್ಯಂಡ್ ರಿಷಾ ಅವ್ರ ಜೊತೆ ಜಗಳ ಮಾಡೋವಾಗಲೂ ಅಷ್ಟೇ, ಫಸ್ಟ್ ಆಫ್ ಆಲ್ ರಿಷಾ ಅವರೇನೇ ಕೆಣ್ಕೊಂಡು ಕೆಣ್ಕೊಂಡು ಗಿಲ್ಲಿಯವ್ರನ್ನೂ ಕೆಣ್ಕೊಂಡು ಹೋಗ್ತಿರ್ತಾರೆ. ಆ್ಯಂಡ್ ರಕ್ಷಿತಾ ಅವ್ರನ್ನೂ ಅವರು ಕೆಣ್ಕೋದನ್ನು ನಾವು ನೋಡಿದ್ದೀವಿ. ಬಟ್ ರಕ್ಷಿತಾ ಅಷ್ಟು ರಿಯಾಕ್ಟ್ ಮಾಡೋದಿಲ್ಲ. ಗಿಲ್ಲಿಯವರು ಒಂದು ಮಾತಂದರೆ ಸಾಕು, ಅವ್ರು ವಾಪಸ್ ಇನ್ನೊಂದು 10 ಮಾತು ಹೇಳಲೇಬೇಕು, ಅದು ನಿಜ. ಕರೆಕ್ಟಾಗಿ ಅವ್ರು ವಾಪಸ್ ಮಾತುಗಳು ಕೂಡ ಆಡ್ತಾರೆ, ಇಲ್ಲ ಅಂತ ಅಲ್ಲ. ಬಟ್ ಹೀಗೆ ಜಗಳ ಆಡ್ತಾ ಆಡ್ತಾ ಒಂದ್ಸರಿ ಅವರು ಯಾರೋ ರಿಷಾ ಹೇಳ್ತಾರೆ, ಊಸರವಳ್ಳಿ ನೀನು ಅಂತ. ಅವ್ರೇನೋ ಬೇರೆ ವರ್ಡು ಸ್ಟಾರ್ಟಿಂಗ್ 2 ವರ್ಡ್ ಮಾತ್ರ ಇಟ್ಕೊಂಡು ಅವ್ರು ಮಾತಾಡ್ತಾರೆ, ಅಷ್ಟೊಂದೆಲ್ಲ ಹೋಗಬಾರ್ದು ಅಂತ ಅನ್ಸುತ್ತೆ. ಅದಾದಮೇಲೆ ಆ ಮಾತು ಗಿಲ್ಲಿಯವ್ರ ಕಡೆಯಿಂದ ಬಂದಾದಮೇಲೆ ರಿಷಾ ಮಾತಾಡೋದೇ ನಿಲ್ಲಿಸ್ಬಿಡ್ತಾರೆ. That is not a way to stop someone ಅಂತ ನನಗನ್ಸಿದ್ದು. ಬಟ್ ಕೆಲವೊಂದು ಪರ್ಸ್ನಾಲಿಟಿಗಳಿಗೆ ಗಿಲ್ಲಿಯವರು ಮಾತಾಡೋದಕ್ಕೆ ಹೋಗೋದಿಲ್ಲ ಅಂತ ಅನ್ನೋದು ಕೂಡ ಕೆಲವೊಂದು ಎಪಿಸೋಡಲ್ಲಿ ಪ್ರೂವ್ ಆಗಿದೆ. ಫಾರ್ ಎಕ್ಸಾಂಪಲ್, ಮಾಳುವರು ಏನೋ ಒಂದು ಹಾಡನ್ನು ಹಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಹೋಗಿ ಇವ್ರು ಕೆಣಕ್ತಾ ಇರ್ತಾರೆ. That was very cute actually, ತುಂಬ ಇಷ್ಟ ಆಗುತ್ತೆ ಅವ್ರ ಆ ಥರ ಮಾಡೋದು. ಬಟ್ ತುಂಬ ಜಾಸ್ತಿ ಆದಾಗ ಅವ್ರೇನೋ ಒಂದು ಸೀರಿಯಸ್ ಆಗಿ ಇವಾಗ ನಾನು ಹೋಗಿ ಹಾಡು ಹೇಳಲೇಬೇಕು, ಟೈಮ್ ಆಗೋಗ್ತಾ ಇದೆ, ನಾನು ಪರ್ಫಾರ್ಮ್ ಮಾಡಬೇಕು ಅನ್ನೋಂಥ ಟೈಮಲ್ಲಿ ಇವ್ರು ಹೋಗಿ ಅದನ್ನು ಹಾಳು ಮಾಡ್ತಾಯಿದ್ರೆ ಅವ್ರು ಒಂದು ವರ್ಡ್ ಯೂಸ್ ಮಾಡ್ತಾರೆ ಮಾಳು ಅವರು, ಅದಾದಮೇಲೆ ಅವ್ರು ಓಡೋಗ್ಬಿಡ್ತಾರೆ ಗಿಲ್ಲಿ ಅವರು. ಅದು ನೋಡೋದಕ್ಕೆ ಚೆನ್ನಾಗಿ ಕಾಣ್ತು, ಬಟ್ ಅವ್ರ ತಾಳ್ಮೆ ಪರೀಕ್ಷೆ ಮಾಡ್ದಂಗೆ ಆಯಿತು. ಆ್ಯಂಡ್ ಯಾವಾಗ ಮಾಳು ಅವ್ರು ಕ್ಯಾಪ್ಟನ್ ಆಗ್ತಾರೋ, ನೀವು ಕಿಚ್ಚನ ಪಂಚಾಯತಿಯಲ್ಲಿ ಅವರು ಅದನ್ನು ತೋರಿಸಿದ್ರು ಕೂಡ ಆ ಒಂದು ಪರ್ಟಿಕ್ಯುಲರ್ ವೀಡಿಯೋನ ಹಾಕಿ ಯಾರೂ ಕೆಲಸ ಮಾಡ್ಸೋಕ್ಕಾಗಿರಲಿಲ್ಲ ಗಿಲ್ಲಿಯವ್ರ ಹತ್ರ, ಮಾಳು ಅವ್ರು ಮಾಡಿಸ್ತಾರೆ ಅಂತ. Because ಗಿಲ್ಲಿಯವ್ರು ನನ್ನ ಪ್ರಕಾರ ಆಲ್ರೆಡಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ರು, ಮಾಳುವ್ರನ್ನ ಒಂಚೂರು ಕೆಣಕ್ಬಿಟ್ರೆ ಸಾಕು, ಅವ್ರು ಇಂಥದ್ದೇನಾದ್ರು ಒಂದೆರಡು ಬ್ಯಾಡ್ ವರ್ಡ್ಗಳು ಹೇಳ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವ್ರು ಆಟೋಮೆಟಿಕ್ಕಾಗಿ ಕರೆಕ್ಟಾಗಿ ಕಿಚನಲ್ಲಿ ಕೆಲಸ ಮಾಡಿದ್ದಾರೆ. ಕೆಲವೊಂದು ಸರಿ ಮಾಡಲೇಬೇಕಾಗತ್ತೆ, ಪ್ರತಿ ಸರಿನೂ ನಾನೇ ಗೆಲ್ತೀನಿ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದು ಸರಿ ಅವ್ರು ಗೆದ್ದರೆ ಇನ್ನೊಂದು ಸರಿ ಬೇರೆಯವ್ರು ಗೆಲ್ಲೋದು ಇದ್ದೇ ಇರುತ್ತೆ. ನನ್ನ ಪ್ರಕಾರ ಈ ಗಿಲ್ಲಿಯವ್ರನ್ನ ಪಳಗಿಸೋದಕ್ಕೆ ಮಾಳು ಕರೆಕ್ಟ್ ಕ್ಯಾಂಡಿಡೇಟ್ ಅಂತ ಕೂಡ ಅನಿಸುತ್ತೆ. ಆ್ಯಂಡ್ ಈ ಒಂದು ಪರ್ಟಿಕ್ಯುಲರ್ ಪ್ರೋಮೋ ಹೆಸರು ಏನು ಹಾಕಿದ್ದಾರೆ ನೋಡಿ, ಗಿಲ್ಲಿಯಿಂದ ಇಡೀ ಟೀಮ್ಗೆ ಸೋಲು ಅಂತ ಹಾಕಿದ್ದಾರೆ. ಸೊ ಇಲ್ಲಿ ಏನು ಗಿಲ್ಲಿಯವ್ರಿಗೆ ನೆಗೆಟಿವ್ ಆಗಬಹುದು ಅಂತಂದರೆ, ಅವ್ರು ಆಲ್ರೆಡಿ ಒಂದು ಸರಿ ಜೈಲಿಗೆ ಹೋಗಿ ಬಂದಿದ್ದಾರೆ ಅಲ್ಲಿದ್ದು ಒನ್ ಡೇ. ಇವಾಗ ಇವ್ರು ಇಷ್ಟು ಜನ ಏನು ಮಾಡಬಹುದು, ಗಿಲ್ಲಿಯವರಿಂದ ಎಂಟೈರ್ ಟೀಮ್ ಸೋಲ್ತು ಅನ್ನೋದನ್ನು ಕನ್ಸಿಡರ್ ಮಾಡಿಕೊಂಡು ಇವ್ರಿಗೆ ಬೇಕಾದ್ರೆ ನಾಮಿನೇಷನಲ್ಲಿ ಹೆಸರು ಹಾಕ್ತಾ ಹೋಗ್ಬೋದು, ಕಳಪೆ ಕೊಡ್ಬೋದು, ಮತ್ತೆ ಇನ್ನೊಂದು ಸರಿ ಜೈಲಿಗೆ ಹೋಗಿ ಕೂತ್ಕೊಳ್ಳೋವಂಥದ್ದು. ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ಅವ್ರ ಪರ್ಫಾರ್ಮೆನ್ಸ್ ಕೆಳಗಡೆ ಬರ್ತಾ ಹೋಗುತ್ತೆ. ಆ್ಯಂಡ್ ಪ್ರತಿ ಸರಿ ಪ್ರತಿ ಟೀಮಲ್ಲೂ ಅವ್ರು ಹೋಗ್ತಾರೆ, ಸೋತೋಗುತ್ತೆ. ಪ್ರತಿ ಇನ್ನೊಂದು ಟೀಮಿಗೆ ಹೋಗ್ತಾರೆ, ಅಲ್ಲೂ ಕೂಡ ಸೋತೋಗ್ತಾರೆ. ಇವತ್ತು ಅವ್ರು ಇಷ್ಟಪಡುವಂಥ ಜನಗಳ ಮಧ್ಯದಲ್ಲಿ ಒಂದು ಟೀಮ್ನ ಮಾಡ್ಕೊಂಡಿದ್ದಾರೆ, ಅಲ್ಲೂ ಕೂಡ ಗಿಲ್ಲಿ ಅವ್ರು ಸೋತೋಗ್ಬಿಟ್ರೆ ಅವ್ರ ಜೊತೆಗಿರುವಂಥ ಜನಗಳೇ ಬೇಕಾದ್ರೆ ಅವ್ರನ್ನ ಕಳಪೆ ಕೊಡುವಂಥ ಚಾನ್ಸಸ್ ಇರುತ್ತೆ. ಸೊ ಎಲ್ಲೋ ಒಂದು ಕಡೆ ಗಿಲ್ಲಿ ಅವ್ರು ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಟಾಸ್ಕಲ್ಲೂ ಕೂಡ ಪರ್ಫಾರ್ಮ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅವರು ಏನು ತಮಾಷೆ ಜನಗಳನ್ನ ನಗಿಸ್ತಾರೆ ಅದೆಲ್ಲ ಓಕೆ, ಬಟ್ ಒಂದು ಬೌಂಡ್ರಿ ಅನ್ನೋದಿರುತ್ತೆ, ಅದನ್ನು ಕ್ರಾಸ್ ಮಾಡ್ದಲೇ ಅವ್ರು ಏನಾದ್ರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಅವರು ಖಂಡಿತ ವಿನ್ ಆದರೂ ಆಗಬಹುದು. ಆ್ಯಂಡ್ ರಕ್ಷಿತಾ ಕೂಡ ತುಂಬ ಟಫ್ ಕಾಂಪೀಟ್ ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ. ಗೊತ್ತಿಲ್ಲ ಏನಾಗುತ್ತೆ ಅಂತ, ಬಟ್ ಇವತ್ತಿನ ಒಂದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಗಿಲ್ಲಿ ಅವ್ರು ಚೆನ್ನಾಗಿ ಮಾಡಿರ್ತಾರೋ ಇಲ್ವೋ ಅಂತ. ನನಗೂ ಕೂಡ ಅವ್ರು ತುಂಬಾ ಇಷ್ಟ. ಬಟ್ ವಿಷಯ ಏನಪ್ಪ ಅಂತಂದರೆ ಕೆಲವೊಂದು ಇಂಥದ್ದು ಮಾತಾಡಬಾರ್ದನ್ನ ತುಂಬ ಅತಿಯಾಗಿ ಮಾತಾಡೋದು, ಆ್ಯಂಡ್ ಟೀಮ್ ಜೊತೆಗೆ ಇರ್ತಾರೆ, ಅವ್ರಿಗೆ ಅವ್ರು ಇಷ್ಟ ಆಗಿಲ್ಲ ಅಂತಂದರೆ ಆ ಟೀಮನ್ನು ಆಟೋಮೆಟಿಕ್ ಸೋಲಿಸ್ಬಿಡ್ತಾರೆ. ಅಂದರೆ ಹೇಳೋಕ್ಕಾಗಲ್ಲ, ಅವ್ರು ಸೋಲಿಸ್ತಾರೆ ಅಂತಲೂ ಆಗೋದಿಲ್ಲ, ಅದು ಹೇಳೋದು ತಪ್ಪಾಗುತ್ತೆ. ಆ ಸಿಚುಯೇಷನ್ಗಳು ಆ ಥರ ಇರುತ್ತೆ. ಆ್ಯಂಡ್ ಮುಂದೆ ಆದರೂ ಅವ್ರು ಚೆನ್ನಾಗಿ ಟಾಸ್ಕ್ಗಳಲ್ಲೂ ಪರ್ಫಾರ್ಮ್ ಮಾಡಬೇಕು ಅಂತ ನನಗನ್ಸುತ್ತೆ. ಸೊ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಅವರು ಗೆದ್ದಿದ್ದಾರಾ ಇಲ್ವಾ ಅಂತ ಅಂದ್ಬಿಟ್ಟು. ಎಂಟೈರ್ ಟೀಮಿನ ಸೋಲಿಗೆ ಅವ್ರು ಕಾರಣ ಆಗೋದು ಬೇಡ ಅಂತ ಕೂಡ ನನ್ನ ಅನಿಸಿಕೆ. ಸೊ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಗಿಲ್ಲಿ ಅವ್ರು ಗೆದ್ದಿದ್ದಾರಾ ಅಥವಾ ಎಂಟೈರ್ ಟೀಮನ್ನು ಸೋಲಿಸ್ಬಿಟ್ರಾ ಅಂತ ಅಂದ್ಬಿಟ್ಟು. ನೋಡೋಣ. ಬರೀ ಒಂದು ಪ್ರೋಮೋ ನೋಡ್ಬಿಟ್ಟು ಡೈರೆಕ್ಟಾಗಿ ಗಿಲ್ಲಿ ಅವ್ರ ಮೇಲೆ ದೂರೋದು ಬೇಡ, ಎಪಿಸೋಡ್ ನೋಡೋಣ. ಎಷ್ಟೋ ಸರಿ ಎಪಿಸೋಡು ಮತ್ತು ಪ್ರೋಮೋ ಎರಡರಲ್ಲೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಎಪಿಸೋಡ್ ನೋಡಾದಮೇಲೆ ಗಿಲ್ಲಿ ಅವ್ರು ಹೇಗೆ ಪರ್ಫಾರ್ಮ್ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.